ಎಷ್ಟು ಗಾಡಿಗಳು ಬೀದಿಯಲ್ಲಿ ಆಟೋ ಸೈಡ್ ನಿಂತಿರೋ ಪ್ರಯೋಜನ.
ಇವಾಗ ವ್ಯಾರಂಟಿ 5 ವರ್ಷ ವ್ಯಾರಂಟಿ ಅಂತ ಇದೆ.
ಒಂದು ನಿಮಿಷ, ಒಂದು ನಿಮಿಷ.
ಏನ್ ಸರ್, 5 ವರ್ಷ ವ್ಯಾರಂಟಿ ಅಂತ ಇದೆ.
ಬನ್ನಿ ಬನ್ನಿ.
ಒಂದ್ಸಲಿ ರೀಪ್ಲೇಸ್ಮೆಂಟ್ ಆಗಿದೆ, ಬ್ಯಾಟ್ರಿ ಹೋಗಿದೆ ಅಂತೆ. 80,000 ಕೊಟ್ಟು ರೆಡಿ ಮಾಡಿಸ್ಕೋಬೇಕಂತೆ.
ಕಂಪ್ಲೇಂಟು ಸರ್ ಕಸ್ಟಮರ್ಗೆ ಫಸ್ಟು.
ಅಂದರೆ ಅವ್ರು ಹೇಳಿದ್ದೇನೆಂದರೆ, ಒಂದು ವಾರಕ್ಕೆ ತೊಗೊಂಡು 3 ಸಲ ನಮಗೆ ಸರ್ವಿಸ್ ಬಂದಿದೆ, ಏನು ಗಾಡಿ ಕೊಡ್ತಾರೆ ಅಂತ ಅವ್ರು ಹೇಳ್ತಿದ್ರು.
ಹಾಂ, ಹೇಳಿ ಸರ್. ಹಾಂ ಸರ್. ಹಾಂ ಸರ್. ಅದು ಶೋರೂಮಲ್ಲಿ ಒಂದು ಸತಿ ನಾವು ಬೈ ಮಾಡಬೇಕಾದ್ರೆ ಏನೇನು ತೊಗೊಂಡಿರ್ತೀವಿ, ಇವಾಗ ಒಂದು ವಿಷ ಆನ್ಲೈನಲ್ಲಿ ಬಿಡ್ತಾರೆ ಅಂದರೆ ಅದ್ರ ಹಿನ್ನೆಲೆ ತಿಳ್ಕೊತೀವಿ. ಅದ್ರ ಬಗ್ಗೆ ತಿಳ್ಕೊಂಡು ಫಸ್ಟು ಗಾಡಿನ ತಗೋಬೇಕು ಕಸ್ಟಮರ್, ಯಾವುದೇ ಪ್ರಾಡಕ್ಟ್ ಅದನ್ನು, ಸರಿನಾ ಸರ್? ಅದರಿಂದ ಅವ್ರು ತಗೋಬೇಕು.
ಅದ್ರ ಅಲ್ಲ, ಅದು ಹಿನ್ನೆಲೆ ಅಂತಂದರೆ ಈಗ ಅವ್ರೇನೋ ಒಂದು ವಾರಕ್ಕೆ ಹೊಸ ಗಾಡಿ ಇನ್ನೂ ಬಿಟ್ಟೇ ಇಲ್ಲ, ಅದು ವ್ಯಾಪಾರ ಕೊಟ್ಟಿಲ್ಲ, ಅವಾಗಲೇ ಬಂದು ಸರ್ವಿಸ್ಗೆ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ರು.
ಹಾಂ ಸರ್. ಹೌದು ಹೌದು. ಹಾಂ ಸರ್.
ಅದಕ್ಕೆ ಕೇಳಿದೆ, ಯಾಕೆ ತಗೊಳಕ್ಕೆ ಸುಮಾರು 15 ಒಂದು ತಿಂಗಳಾಗುತ್ತೆ ಅಂತ ಸರ್ವಿಸ್ ಒಳಗಡೆ ತಗೊಳಕ್ಕೆ, ಅದಕ್ಕೆ ಕಸ್ಟಮರ್ ಸರ್ವಿಸ್ ಅಲ್ಲಿ.
ಅದೇನೇ ಸರ್ ಹೇಳಿದ್ನಲ್ಲ, ಒಂದು ಪ್ರೊಸೀಜರ್ ಇರುತ್ತೆ. ಯಾವುದೇ ಆದರೂ ಒಂದು ಲಾಗ್ ಹೋದ್ರೂ ಅಷ್ಟೇ, ಎಲ್ಲಿಗೆ ಹೋದ್ರೂ ಅಷ್ಟೇ, ಒಂದು ಪ್ರೊಸೀಜರ್ ವೇ ಅಂತ ಇರುತ್ತೆ, ಒಂದು 5 ಇಯರ್ಸ್ ಅನ್ನೋದಿರುತ್ತೆ. ಅದನ್ನು ಕೇಳ್ಕೊಬೇಕು ನಾವು, ಸರಿನಾ?
ಹೌದು, ಏನು ಹೇಳಕ್ ಹೊರಟಿದ್ದೀರಿ?
ಫಸ್ಟು ಕೇಳ್ಕೊಂಡು ಆಮೇಲೆ ಆ ಗಾಡಿ ಬಗ್ಗೆ ತಗೋಬೇಕು. ಒಂದು ಯಾಕಾದರೆ ವಿಷ ಅಂದ್ಬಿಟ್ಟು ನಾವು ತೊಗೊಳಕ್ಕಾಗತ್ತಾ?
ಓಕೆ, ಅಂದರೆ ಈ ಥರ ಒಂದು ವಾರಕ್ಕೆಲ್ಲ ಹಾಳಾಗ್ಬಾರ್ದು.
ಹಾಂ ಸರ್,
ಮುಂಚೆನೇ ಹೇಳ್ಬೇಕು ಸರ್, ನಮ್ಮ ಗಾಡಿ ಬರೀ 3 ದಿವಸ ಬರೋದು, 3 ದಿವಸ ಆದ್ಮೇಲೆ ಕೆಟ್ಟೋಗತ್ತೆ ಅಂತ ನೀವೇ ಹೇಳ್ಬೇಕು.
ನಾವು ಟೆಕ್ನಿಷಿಯನ್ ಆಗಿ ನಾವು
ಅದು ತಿಳ್ಕೊಂಡು ತಗೊಳ್ಬೇಕು ಅಂತಿರಲ್ಲ.
ಪ್ರಯತ್ನ ಪಡ್ತಾ ಇದೀವಿ ಸರ್.
ಈಗ ನಾನು ನನ್ನ ಗಾಡಿ ಬಗ್ಗೆ ಮಾತಾಡೋತೀನಿ ಕೇಳಿ. ನನ್ನ ಗಾಡಿ
ಕ್ಲೈಂಟ್ಗೆ ಸಜೆಸ್ಟ್ ಮಾಡ್ತಾ ಇರೋದೇನು, ಗಾಡಿ ತಗೋಬೇಡಿ ಅಂತ ಸಜೆಸ್ಟ್ ಮಾಡ್ತಾ ಇದ್ದೀರಾ ಏನು ಅಂತ ಅರ್ಥ ಆಗ್ಲಿಲ್ಲ ಈಗ ನನಗೆ. ವೆಯ್ಟ್ ಮಾಡಿ ಅಂತಂದ್ರೆ ಹಂಗಾರೆ ಗಾಡಿ ಲಾಂಚ್ ಮಾಡೋದೇ ತಪ್ಪಾ? ನೀವು ಕೇಳ್ತಾ ಇರೋದು ಹಂಗಾರೆ ತಿಳ್ಕೊಂಡು ತಗೋಬೇಕು ಅಂದರೆ ಕಂಪ್ನಿ ಮತ್ತು ಇಂಜಿನಿಯರ್ಸ್ಗಳೆಲ್ಲ ಏನಕ್ಕೆ ಇಟ್ಟಿದ್ದೀರಾ?
ಅದೇ ತಿಳ್ಕೊಂಡು ತಗೋಬೇಕು ಅಂತ ಅವ್ರು ಹೇಳ್ತಿದ್ದಾರೆ. ಅಂದರೆ ಒಂದು ವಾರಕ್ಕೆ ಆಫ್ ಆಗುತ್ತಾ, ಒಂದು ತಿಂಗಳಿಗೆ ಆಫ್?
ಇಂಜಿನಿಯರ್ಸ್ ಎಲ್ಲ ರಿಕ್ವೈರ್ಮೆಂಟ್ ಏನಕ್ಕೆ? ಒಂದು ಬ್ಯಾಟ್ರಿನ QC pass ಮಾಡಿ ಕಳಿಸಿಲ್ಲ ನಿಮ್ಮ ಕಡೆಯಿಂದ. ನೋಡಿ, ನಾನು ಕಂಪ್ಲೇಂಟ್ ರೈಸ್ ಮಾಡಿ ನೋಡಿ, ಇಷ್ಟೇ ಕಳ್ಸೋದವರು, ಇಷ್ಟೇ ಕಳ್ಸೋದು ಸರ್. ಇಷ್ಟು ಕಳ್ಸಾದ್ಮೇಲೆ ಕಸ್ಟಮರ್ ಕೇರಿಂದ ಒಂದು ಕಾಂಟ್ಯಾಕ್ಟ್ ನಂಬರ್ ಕಸ್ಟಮರ್ ಕೇರ್ ಸಪೋರ್ಟ್ಗೆ ಅಂತ ಕೊಡ್ತಾರೆ. ಓಲಾದು ಹೊಸ ಗಾಡಿಗೆ ಅಂದರೆ ಕಸ್ಟಮರ್ ಕೇರ್ ಸಪೋರ್ಟ್ಗೆ ಅದು ಕನೆಕ್ಟ್ ಆಗುತ್ತೆ.
ಹಾಂ, ಬರೋದೇ ಇಲ್ಲ.
ಸರ್ವಿಸ್ಗೆ ಅಂದರೆ ಟಕ್ ಅಂತ ಅದು ಒಂದು ಬೀಪ್ ಸೌಂಡ್ ಬರ್ತದೆ, ಬಂದು ಕಟ್ಟಾಗ್ಬಿಡ್ತದೆ. You can contact your service station ಅಂದ್ಬಿಟ್ಟು ಟಕಾರ ಅಂತ ಕಟ್ಟಾಗ್ಬಿಡುತ್ತೆ. ಇದು ಇವ್ರದ್ದು.
ಓಕೆ, ಈಗ ಅವ್ರು ಹೇಳ್ತಿರೋದು ತಿಳ್ಕೊಂಡು ತಗೋಬೇಕು ಅಂತ. ಅಂದರೆ ವಾರಕ್ಕೆ ಒಂದ್ಸಲ ಆಫ್ ಆಗುತ್ತೋ, ಎರಡು ಸಲ ಆಫ್ ಆಗುತ್ತೋ, ಮೂರು ಸಲ ನಮಗೆ ಗೊತ್ತಿಲ್ಲ, ನೀವು ತಿಳ್ಕೊಂಡು ತಗೊಳ್ರಿ ಅಂತ ಅವ್ರು ಹೇಳ್ತಾರೆ.
ಅದನ್ನ ಹೇಳ್ತಾ ಇದ್ದಾರೆ. ಹಂಗಾದ್ರೆ ಇವ್ರಿಗೆ ಇವರೇ ಹೇಳ್ತಾ ಇದ್ದಾರೆ ಕಸ್ಟಮರ್ಗೆ ನಮ್ಮ ಕಂಪ್ನಿನ ತಗೋಬೇಡಿ ಅಂತ ಇವರೇ ಸಜೆಸ್ಟ್ ಮಾಡ್ತಾ ಇದ್ದಾರೆ.
ಹಾಂ,
ಈ ಬೈಟ್ ನನಗೊಂದ್ಸತಿ ಕಳಿಸಿ, ನನಗೂ ಲೀಗಲ್ಗೆ ಹೋಗ್ತಾ ಇದ್ದೀನಿ ನಾನು, ಲೀಗಲ್ಗೆ ಇದು ಹೋಗಕ್ಕೆ ನನಗೂ ಯೂಸ್ ಆಗುತ್ತೆ ಇದು.
ಓಕೆ, ಆಯಿತು ಸರ್, ಫೈನ್ ಸರ್.
ಹಾಂ, ಓಕೆ ಇದೆ ಇದೆ ಸರ್, ಅದನ್ನು ತಗೊಳ್ತೀನಿ.
ಅವ್ರು ಮಾತಾಡಿದ್ದು ಇದೆಯಲ್ಲ, ಸರ್ ಮ್ಯಾನೇಜರ್.